ಪ್ರಿಯ ನನ್ನ ಯೂಟ್ಯೂಬ್ ಮಿತ್ರರೇ, ಈ ಒಂದು ವಿಡಿಯೋನು ನೀವು ಕಡೆ ತನಕ ನೋಡಿ. ಯಾಕೆಂತ ಹೇಳಿದರೆ ಈ ಕೃಷಿಕರು ಯಾವ ರೀತಿ ಮೋಸ ಹೋಗ್ತಾರೆ ಯಾಕಂತ ಹೇಳಿದರೆ, ನಾನು ನನ್ನ ಜೀವನದಲ್ಲಿ ಅನುಭವ ಮಾಡಿದ ಒಂದು ನಿಜ ಘಟನೆ, ಒಂದೂವರೆ ವರ್ಷಕ್ಕೆ ಮುಂಚೆ ನನಗೆ ಮಾಡಿದ ಮೋಸದ ಬಗ್ಗೆ ನಿಮಗೆ ಒಂದು ವಿವರಣೆ ಕೊಡ್ತೇನೆ. ಆದ್ದರಿಂದ ಕಡೇ ತನಕ ಈ ವಿಡಿಯೋವನ್ನು ನೋಡಿ, ನೀವು ಕೂಡ ಮೋಸ ಹೋಗದ ಹಾಗೆ ಎಚ್ಚರ ವಹಿಸಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ನಾನು ಮನೆಯಲ್ಲಿರುವಾಗ ಒಂದೂವರೆ ವರ್ಷ ಆಯಿತು. ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಇಬ್ಬರು ಬೈಕಿನ ಕಾರಿನಲ್ಲಿ ಬಂದರು. ಕಾರಿನಲ್ಲಿ ದೊಡ್ಡ ಬುಕ್ ಇಟ್ಕೊಂಡು ಬಂದರು. ಬುಕ್ಕು ಹಿಡ್ಕೊಂಡು ಬಂದು ಈ ಕರಿಮೆಣಸು, ಒಳ್ಳೆ ಮೆಣಸಿನ ಗಿಡ ಸೇಲ್ ಮಾಡುವವರು. ಹೇಗೆ ಅಂತ ಹೇಳಿದರೆ, ಒಳ್ಳೆ ಮೆಣಸಿನ ಗಿಡಕ್ಕೆ ಇಲ್ಲಿ ಮಾಮೂಲು ರೇಟು ಮೂವತ್ತು ರೂಪಾಯಿ ಇದ್ದರೆ ಅವರದು ಮೂವತ್ತೊಂಬತ್ತು ರೂಪಾಯಿ. ಈ ಮೂವತ್ತೊಂಬತ್ತು ರೂಪಾಯಿ ಅಂದರೆ ನಾವು ಜಾಸ್ತಿ ಅಂತ ಹೇಳಿದರೆ ಅದಕ್ಕೆ ಅವರಲ್ಲಿ ಬೇರೆಯಾದ ವಿವರಣೆ ಇದೆ. ನಮ್ಮಲ್ಲಿ ಮೂವತ್ತು ರೂಪಾಯಿಗೆ ಸಿಗ್ತದೆ ಕರಿಮೆಣಸಿನ ಗಿಡ, ನಿಮ್ಮದು ಮೂವತ್ತೊಂಬತ್ತು ಎಂತದಂತ ಹೇಳಿದರೆ ಅವರಿಗೆ ಬೇರೆ ವಿವರಣೆ ಇದೆ. ಅವರು ನಮಗೆ ದೊಡ್ಡ ದೊಡ್ಡ ಕೆಟ್ಲಾಗಲ್ಲಿ ಅದರ ಫೋಟೋಗಳನ್ನು ತೋರಿಸ್ತಾರೆ. ಈ ಕರಿಮೆಣಸಿನ ಗಿಡ ಇದರಲ್ಲಿ ಎಷ್ಟು ಮೆಣಸಾಗ್ತದೆ, ಎಷ್ಟು ಬೆಳವಣಿಗೆ ಆಗಿದೆ ಈ ಗಿಡ, ಗೊಬ್ಬರ ಹೇಗೆ ಕೊಡೋದು ಎಲ್ಲ ನಮಗೆ ತೋರಿಸ್ತಾರೆ. ಎಲ್ಲ ಅದಕ್ಕೆ ಈ ಮೋಸ ಮಾಡುವವರು ಯಾವುದೆಲ್ಲ ಅದಕ್ಕೆ ಬೇಕು ಅದನ್ನೆಲ್ಲ ತಯಾರು ಮಾಡಿಕೊಂಡು ಬಂದಿರ್ತಾರೆ. ಮಾತಾಡ್ತಾ ಮಾತಾಡ್ತಾ ಅವರು ನಮ್ಮ ನೆರೆಹೊರೆಯವರ ಅವರು ತಗೊಂಡಿದ್ದಾರೆ ಅವರ ಅಡ್ರೆಸ್. ಯಾಕಂತೇಳಿದರೆ ಈಗ ಒಂದು ವೇಳೆ ನಾನು ಗಿಡ ತೆಗೋ ತೆಗೆದುಕೊಳ್ಳದಿದ್ದರೂ ನನ್ನ ಅಡ್ರೆಸ್ ಬರ್ಕೊಳ್ತಾರೆ. ಆಚೆ ಮನೆಗೆ ಹೋಗುವವರ ಉದಯಣ್ಣ ಐನೂರು ಗಿಡ ತಗೊಂಡಿದ್ದಾರೆ ಅಂತ ಬರೆದುಕೊಂಡು ಆಚೆ ಮನೆಯವರು ತೋರಿಸ್ತಾರೆ. ನಾವು ಯಾಕಂತ ಹೇಳಿದ್ರೆ ಈ ಒಟ್ಟು ಗಡಿಬಿಡಿಯಲ್ಲಿ ನಾವು ಆಚೆ ಮನೆಯವರು ತಗೊಂಡಿದ್ದಾರಾ ಇಲ್ವಾ ಅಂತ ಕೇಳಲಿಕ್ಕೆ ಹೋಗೋದಿಲ್ಲ. ಹಾಗೆಯೇ ನಮ್ಮ ಮನೆಗೆ ಬಂದವರು ನಮ್ಮ ಚಿಕ್ಕಪ್ಪನವರು ಮುನ್ನೂರು ಗಿಡ ತಗೊಂಡಿದ್ದಾರೆ ಅಂತ ಹೇಳಿದರು. ಆಮೇಲೆ ಬೇರೆ ಬೇರೆ ನಮ್ಮ ಊರಿನ ನಮ್ಮ ಗ್ರಾಮದವರು ಹೆಸರನ್ನು ತೋರಿಸಿದರು. ಈ ಮೂವತ್ತೊಂಬತ್ತು ರೂಪಾಯಲ್ಲಿ ಅವರು ಹೇಳ್ತಾರೆ ಹೇಗೆ ಅಂತ ಹೇಳಿದರೆ, ಗಿಡ ತರ್ತೇವೆ, ಗಿಡ ತಂದು ನೆಟ್ಟು ಕೊಡುವುದು ನಾವೇ, ಆಮೇಲೆ ಹದಿನೈದು ದಿನಕ್ಕೊಮ್ಮೆ ಬಳ್ಳಿ ಕಟ್ಟಲಿಕ್ಕೆ ಬರ್ತೇವೆ, ಆಮೇಲೆ ಬಳ್ಳಿ ಕಟ್ಟಲಿಕ್ಕೆ ಬರುವಾಗ ಗೊಬ್ಬರ ನಾವೇ ಹಾಕುವುದು, ಅದಕ್ಕೆ ನಾವೇ ತರ್ತೇವೆ. ನೀವು ಈ ಬಳ್ಳಿ ಕಟ್ಟಿದ್ದಕ್ಕೆ ಗೊಬ್ಬರ ಹಾಕಿದ್ದಕ್ಕೆ ಕೂಲಿ ಆಳಿನ ಮಜೂರಿಯನ್ನು ಕೊಡುವುದು ಬೇಡ, ನಾವೇ ಕೆಲಸಗಾರರನ್ನು ಕರ್ಕೊಂಡು ಬರ್ತೇವೆ. ಅವರಿಗೆ ಬಂದವರಿಗೆ ಒಂದು ತಿಂಡಿ ಉಪಹಾರ ಮಧ್ಯಾಹ್ನವರೆಗಿದ್ದರೆ ಊಟ ಕೊಟ್ಟರೆ ಸಾಕಂತ ಅವರು ಹೇಳ್ತಾರೆ.
ಆಮೇಲೆ ಒಂದೂವರೆ ವರ್ಷದಲ್ಲಿ ಒಂದು ಗಿಡದಲ್ಲಿ ಒಂದು ಕೆ ಜಿಗಿಂತ ಎರಡು ಕೆ ಜಿ ಮೆಣಸಾಗ್ತದೆ. ಈ ಮೆಣಸನ್ನು ನೀವು ಬೇರೆ ಎಲ್ಲಿಗೂ ಮಾರಬಾರ್ದು. ಅಂಗಡಿಯಲ್ಲಿ ಎಷ್ಟು ಬೆಲೆ ಇದೆಯಾ ಅಷ್ಟೇ ಬೆಲೆಗೆ ನಾವು ಖರೀದಿ ಮಾಡ್ತೇವೆ ಅಂತ ಹೇಳಿ ನಮ್ಮನ್ನು ಮಾತಿನ ಮೋಜಿನಲ್ಲಿ ಸಿಕ್ಕಿಸ್ತಾರೆ. ನಾವು ಇವರ ಮಾತನ್ನು ಕೇಳಿ ಆಗಿರ್ಬೋದು, ಅವರು ಬೇರೆ ಬೇರೆ ಫೋಟೋ ತೋರಿಸುವಾಗ ದೊಡ್ಡ ದೊಡ್ಡ ಎಸ್ಟೇಟ್ನ ಫೋಟೋ ಎಲ್ಲ ತೋರಿಸ್ತಾರೆ. ನಮಗೆ ಇವರು ಹೇಳಿದ್ದು ನಿಜ ಆಗಿರ್ಬೋದು ಅಂತ ಅನ್ನಿಸ್ತದೆ. ಹಾಗೆ ನಾನು ಒಂದು ಮುನ್ನೂರು ಗಿಡಕ್ಕೆ ಆರ್ಡ್ರ್ ಮಾಡಿದೆ. ಫಸ್ಟಿಗೆ ಅಡ್ವಾನ್ಸ್ ಕೊಡಬೇಕು ಅವರಿಗೆ. ಅವರು ಸಮ ಅರ್ಧ ಅಡ್ವಾನ್ಸ್ ಕೇಳ್ತಾರೆ. ಆದರೆ ನಾನು ಮುನ್ನೂರು ಗಿಡಕ್ಕೆ ಹನ್ನೊಂದು ಸಾವಿರದ ಏಳ್ನೂರು ಆಗ್ತದೆ, ನಾನೊಂದು ಎರಡು ಸಾವಿರ ಕೊಟ್ಟೆ. ಆದರೂ ನನಗೆ ಅವರು ಹೋದ್ಮೇಲೆ ಸ್ವಲ್ಪ ಧೈರ್ಯ ಬರಲಿಲ್ಲ. ಯಾಕೆಂತ ಹೇಳಿದರೆ ಎರಡು ಸಾವಿರ ತಗೊಂಡು ಹೋದವರು ಇನ್ನೂ ಮೆಣಸಿನ ಗಿಡ ತರ್ತಾರೆ ಇಲ್ವೋ ಅಂತ ಸ್ವಲ್ಪ ಧೈರ್ಯ ಬರಲಿಲ್ಲ. ಪುನಃ ಫೋನ್ ಮಾಡಿ ಕರೆದೆ, ನೀವು ಬರುವಾಗ ಸ್ವಲ್ಪ ಗಿಡ ಜಾಸ್ತಿ ಹಾಕ್ಕೊಂಡು ಬನ್ನಿ, ಇನ್ನು ಆಚೆ ಮನೆಯವರಿಗೆ ಬೇಕಾಗ್ತದೆ ಅಂತ ಹೇಳಿಬಿಟ್ಟೆ. ಹಾಗೆ ಹೋದವರು ನಮ್ಮಲ್ಲಿಂದ ಸೀದಾ ಹೋದವರು ನಮ್ಮ ನೆರೆ, ನನಗೆ ಮಾವ ಆಗಬೇಕು, ತಿಮ್ಮಪ್ಪ ಗೌಡ ಮುಂಡಾಲ ಇವರ ಮನೆಗೆ ಹೋಗಿ ನಾನು ಗಿಡ ತೆಗೆದುಕೊಂಡದ್ದನ್ನು ಅವರಲ್ಲಿ ತೋರಿಸಿ ಅವರಿಗೆ ಐನೂರು ಗಿಡ ಬರಿಸಿ ಅವರಿಂದಲೂ ಹಣ ತೆಗೆದುಕೊಳ್ತಾರೆ. ಆಮೇಲೆ ಎರಡು ದಿನ ಬಿಟ್ಟು ಗಿಡವನ್ನು ತರ್ತಾರೆ. ಗಿಡ ಅಂತ ಹೇಳಿದರೆ ಮೊದಲೇ ನಾನು ಹೇಳಬೇಕಿದ್ದು, ಅದು ಬೇರಿಗೆ ಕಸಿ ಮಾಡಿದ್ದ ಅಂತ ಹೇಳ್ತಾರೆ. ಬೇರಿಗೆ ಹೇಗೆ ಕಸಿ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಗಿಡ ಸಣ್ಣ ತೊಟ್ಟೆಯಲ್ಲಿ ಒಂದು ಅರ್ಧ ಫೀಟ್ ಉದ್ದ ಕಡ್ಡಿ ಥರ ಇರ್ತದೆ, ಒಂದು ಸ್ವಲ್ಪ ಎರಡು ಎಗ್ಗೆಲ್ಲ ಬಂದಿರ್ತದೆ. ನಾವು ಆ ಗಿಡವನ್ನು ತೆಗೆದುಕೊಂಡಿದ್ದೆವು. ತೆಗೆದುಕೊಂಡು ನಟ್ಟ ನಂತರ ಫೋನ್ ಮಾಡುವಾಗ ಫೋನ್ ಎತ್ತಿ ಗಿಡ ಸ್ವಲ್ಪ ಮೇಲೆ ಬರಲಿ, ಬೆಳವಣಿಗೆ ಆಗಲಿ, ಆಮೇಲೆ ಬಳ್ಳಿ ಕಟ್ಟಲಿಕ್ಕೆ ಬರ್ತೇವೆ, ಗೊಬ್ಬರ ತಗೊಂಡು ಬರ್ತೇವೆ ಅಂತ ಹೇಳಿದರು. ಹಾಗೆ ಹಾಗೆ ಒಂದು ತಿಂಗಳು ಕಳೀತು, ಎರಡು ತಿಂಗಳು ಕಳೀತು. ಆಮೇಲೆ ಫೋನ್ ಮಾಡುವಾಗ ಫೋನ್ ಎತ್ತುವುದೇ ಇಲ್ಲ. ಸ್ವಲ್ಪ ಸಮಯ ಕಳೆದ ಮೇಲೆ ಮತ್ತೆ ಫೋನ್ ಮಾಡಿದೆ. ಮತ್ತೆ ಫೋನ್ ಮಾಡುವಾಗ ಫೋನ್ ಸ್ವಿಚ್ ಆಫ್ ಬರ್ತಾಯಿದೆ. ಹಾಗೆ ಆಮೇಲೆ ಒಂದು ಏಳೆಂಟು ತಿಂಗಳು ಕಳೆದು ಮಾಡುವಾಗ ಫೋನ್ ತೆಗೆದರು. ಫೋನ್ ತೆಗೆದು ರಿಸೀವ್ ಮಾಡುವ ಯಾರು ಅಂತ ಕೇಳಿ ರಾಂಗ್ ನಂಬರ್ ಅಂತ ಹೇಳಿದರು. ಯಾಕಂತ ಹೇಳಿದರೆ ನಾವು ಕೃಷಿಕರು ಬಹಳ ಕಷ್ಟಪಟ್ಟು ಕೃಷಿಯಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಕೂಡಿಸಿಟ್ಟದನ್ನು ಇಂಥ ಮೋಸಗಾರರು ಬಂದು ನಮ್ಮನ್ನು ದೋಚಿಕೊಂಡು ಹೋಗ್ತಾರೆ ನಮ್ಮ ಹಣವನ್ನು.
ಈ ಇವರು ಸಕಲೇಶ್ಪುರದಿಂದ ಬಂದವರು. ಅವರ ಫಾರ್ಮಿನ ಹೆಸರು ಎಲ್ಲ ನನ್ನಲ್ಲಿ ಅಮೌಂಟ್ನ ಚೀಟಲ್ಲಿತ್ತು, ಈಗ ಹುಡುಕಿ ಹುಡುಕಿ ಸಿಕ್ಕಲಿಲ್ಲ ನಿಮಗೆ ತೋರಿಸ್ಬೇಕಂತ. ಅವರ ಫೋಟೋ ಕೊಟ್ಟಿತ್ತು, ಫೋನ್ ನಂಬರು ಇದೆ, ಫೋನ್ ಎತ್ತುವುದಿಲ್ಲ ಅವರು. ಹಾಗೆ ನೋಡಿ, ಈ ಗಿಡಕ್ಕೆ ಈಗ ಎರಡು ವರ್ಷ ಆಗ್ತಾ ಬಂತು, ಬೆಳವಣಿಗೆ ಆಗಲಿಲ್ಲ. ನೋಡಿ, ಕಡ್ಡಿ ಥರ ಇದೆ. ಇದರಲ್ಲಿ ಅವರು ಹೇಳಿದ ಪ್ರಕಾರ ಒಂದು ವರ್ಷಕ್ಕೆ ಒಂದರಿಂದ ಎರಡು ಕೆ ಜಿ ಕರಿಮೆಣಸು ಆಗ್ತದೆ ಅಂತ. ಒಂದರಿಂದ ಎರಡು ಕೆ ಜಿ ಕರಿಮೆಣಸು ಬಿಡಿ, ಆಗಲೇ ಇಲ್ಲ, ಒಂದು ಗೆರೆ ಕೂಡ ಆಗಲಿಲ್ಲ. ಹೀಗೆ ಎಷ್ಟೋ ಜನ ಇಂಥ ಮೋಸಕ್ಕೆ ಬಲಿ ಬಿದ್ದಿದ್ದಾರೆ. ಕೃಷಿಕರೇ, ಯಾವಾಗಲೂ ನಾವು ಎಚ್ಚರ ವಹಿಸಬೇಕು. ಯಾಕೆಂತ ಹೇಳಿದರೆ ನಾವು ಕಷ್ಟಪಟ್ಟ ಹಣವನ್ನು ಮೋಸಗಾರರು ಯಾವುದೋ ಒಂದು ಉಪಾಯದಿಂದ ಪಡ್ಕೊಂಡು ಹೋಗ್ತಾರೆ. ಇಂತಹ ಈ ಮೋಸದ ಜಾಲದಲ್ಲಿ ಯಾರು ಸಿಕ್ಕಿಕೊಳ್ಬಾರ್ದಂತ ಒಂದು ವಿಡಿಯೋವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಈ ವಿಡಿಯೋವನ್ನು ನೋಡಿ ಇನ್ನು ಮುಂದೆ ಆದರೂ ನಾನು ಮೋಸ ಆದ ಹೋದ ಹಾಗೆ ಯಾರು ಮೋಸ ಹೋಗಬೇಡಿ. ನನ್ನ ಜೀವನದಲ್ಲಿ ಅನುಭವವಾದ ನಿಜ ಘಟನೆ ಇದು. ಈ ವಿಡಿಯೋವನ್ನು ಎಲ್ಲ ನಮ್ಮ ಕೃಷಿಕ ಮಿತ್ರರಿಗೆ ಶೇರ್ ಮಾಡಿ. ಯಾಕೆಂತ ಹೇಳಿದರೆ ಎಲ್ರಿಗೂ ಗೊತ್ತಾಗಬೇಕು, ಕೆಲವರಿಗೆ ಅನುಭವ ಆಗಿರ್ಬೋದು. ಇಂತಹ ಕೃಷಿಯ ಸುಲಭದಲ್ಲಿ ನಮಗೆ ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಲ್ಲಿ ಸಿಗುವಂತಹ ಈ ಕಾಳುಮೆಣಸಿನ ಗಿಡವನ್ನು ನಮಗೆ ಮೂವತ್ತೊಂಬತ್ತು ರೂಪಾಯಿಗೆ ಅವರು ಮಾರಿ ಎಷ್ಟು ಸುಲಭವಾಗಿ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ ಅಂತ ನಮಗೆ ಈಗ ಅನ್ನಿಸ್ತದೆ. ನಾನು ಮುನ್ನೂರು ಗಿಡ ತಗೊಂಡದರಲ್ಲಿ ಒಂದು ಮೂವತ್ತು ಗಿಡ ಕೂಡ ಬದುಕಲಿಲ್ಲ. ಯಾಕೆಂತ ಹೇಳಿದರೆ ಮುನ್ನೂರು ಗಿಡದಲ್ಲಿ ಒಂದು ಇನ್ನೂರು ಗಿಡ ಆದರೂ ಇಡ್ತಿದ್ರೆ ಪರವಾಗಿರ್ತಿರಲಿಲ್ಲ, ಯಾವಾಗಲಾದರೂ ಕರಿಮೆಣಸು ಆಗ್ಬೋದಂತ ಕಾಯ್ಬೋದಿತ್ತು. ಆದರೆ ಅದರಲ್ಲಿ ಒಂದು ಮೂವತ್ತು ಗಿಡ ಬದುಕಿರ್ಬೋದಂತ ನನ್ನ ಅನಿಸಿಕೆ. ಅದಕ್ಕೆ ಬೇಕಾಗಿ ಯಾವಾಗಲೂ ನಾವು ಬಹಳ ಜಾಗ್ರತೆಯಿಂದ ವ್ಯವಹಾರ ಮಾಡಬೇಕು. ನಾನು ಮೋಸ ಹೋದ ಹಾಗೆ ಯಾರು ಕೂಡ ಮೋಸ ಹೋಗಬೇಡಿ ಅಂತ ತಮ್ಮಲ್ಲಿ ಹೇಳಿಕೊಳ್ತೇನೆ.